ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಇಲ್ಲಿ ಫೈನಲಿ ಕೀರ್ತಿ ಸಾವಿಗೆ ಕಾರಣ ಕಾವೇರಿ ಅನ್ನೋ ಸತ್ಯ ವೈಷ್ಣವ್ಗೆ ಗೊತ್ತಾಯ್ತು. ಹಾಗಿದ್ರೆ ಇಲ್ಲಿ ಪ್ರಶ್ನೆ ಮಾಡೋಕೆ ಮುಂದಾಗ್ತಿರೋ ವೈಷ್ಣವ್ ತನ್ನ ಪ್ರೀತಿ ಕೀರ್ತಿ ಸಾವಿನ ದುರ್ಮರಣಕ್ಕೆ ನ್ಯಾಯನ ಕೊಡಿಸ್ತಾನ? ನಿಜವಾಗ್ಲೂ ಕೂಡ ಇಲ್ಲಿ ಕೀರ್ತಿ ಬಗ್ಗೆ ಕನ್ಸರ್ನ್ ಇದೆಯಾ ವೈಷ್ಣವ್ಗೆ ಅಂತ ಅನ್ನಿಸ್ಬಿಡುತ್ತೆ ಒಂದು ಕ್ಷಣ. ಹಾಗಿದ್ರೆ ಏನಾಗ್ತದೆ ಒಟ್ನಲ್ಲಿ ಕಾವೇರಿ ಅಂತೂ ಇಲ್ಲಿ ಕೀರ್ತಿನ ಕೊಂದದ್ದು ನಾನೇ ಅಂತ ಒಪ್ಕೊಂಡ್ಬಿಟ್ರು. ಏನಾಗ್ತದೆ ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕೀರ್ತಿ ಅಲ್ಲಿ ತನಕ ಲಕ್ಷ್ಮಿ ಅಲ್ಲಿಗೆ ಬೆಟ್ಟದ ತುದಿ ಹತ್ರ ಬರೋ ತನಕ ಆ ಒಂದು ಕೊಂಬೆಗಳನ್ನ ಇಟ್ಕೊಂಡಿದ್ದೆ ತನ್ನ ಜೀವನ ಬದುಕಿಸ್ಕೊಳ್ಳೋ ಪ್ರಯತ್ನ ಮಾಡ್ತಿರ್ತಾಳೆ. ಆದರೆ ಲಕ್ಷ್ಮಿ ಬೆಟ್ಟದ ತುದಿಗೆ ಬರ್ತಿದ್ದಾಗೆ ಈ ಕಡೆ ಅಶಕ್ತಳಾದ ಕೀರ್ತಿ ತನ್ನ ಹೋರಾಟದಲ್ಲಿ ಸೋತು ಹೋಗ್ತಾಳೆ. ಕೈ ಜಾರಿ ದೊಪ್ಪನೆಯ ಪ್ರಪಾತದಿಂದ ಕೆಳಗಡೆ ಬಿದ್ದೇ ಬಿಡ್ತಾಳೆ. ಫೈನಲಿ ಇಷ್ಟೊತ್ತು ಕೂಡ ಕಾಪಾಡಿ ಅಂತ ಕೀರ್ತಿ ಜೀವ ಈಗ ಮಾತಾಡೋಕೆ ಆಗದಿರೋ ಪರಿಸ್ಥಿತಿ ತಳ್ಬಿಟ್ಟಿದೆ. ಈ ಕಡೆ ಕೀರ್ತಿ ಹಾಗೆ ಪ್ರಪಾತದಿಂದ ಬಿದ್ದಿದ್ದೆ ಕೆಳಗಡೆ ದುಪ್ಪಂತ ಬಿದ್ದು ಹೋಗ್ತಾಳೆ. ಆ ಪ್ರಪಾತದಿಂದ ಬಿದ್ದರೆ ಬದುಕುಳಿಯೋಕೆ ಸಾಧ್ಯನಾ? ಖಂಡಿತ ಇಲ್ಲ. ಕೀರ್ತಿ ಕೂಡ ಬದುಕುಳಿದಿರೋದೇ ಡೌಟ್ ಅಂತ ಹೇಳ್ಬೋದು. ಈ ಕಡೆ ಲಕ್ಷ್ಮಿ ಬಂದು ನೋಡಿದ್ರೆ ಯಾರೂ ಕಾಣಿಸ್ತಿಲ್ಲ. ಎಲ್ಲ ಕಡೆ ಮರನೆಲ್ಲ ನೋಡ್ತಿದ್ದಾಳೆ, ಮೇಲ್ಗಡೆಯಿಂದಾನೆ ಕಾಣಿಸ್ತಿಲ್ಲ. ಈ ಕಡೆ ವೈಷ್ಣವ್ ಬರ್ತಾನೆ, ಈ ಕಡೆ ಅವನು ಕೂಡ ನೋಡ್ತಾನೆ, ಕಾಣಿಸ್ತಿಲ್ಲ. ಕಾವೇರಿ ಅವ್ರಿಗಂತೂ ಭಯ ಶುರುವಾಗ್ಬಿಟ್ಟಿದೆ, ಕೀರ್ತಿ ಕೀರ್ತಿ ಕಂಡ್ಬಿಟ್ರೆ ಏನು ಅಂತ. ಆ ಹುಚ್ಚು ವ್ಯಕ್ತಿ ಮಾತ್ರ ಇಲ್ಲಿ ಇಲ್ಲಿ ಅಂತ ಅನಾಮಿಕ ವ್ಯಕ್ತಿ ಹೇಳ್ತಿದ್ದಾರೆ. ಆದರೆ ಇಲ್ಲಿ ವೈಷ್ಣವ್ ಅಂತೂ ಬನ್ನಿ ನೀವು ಯಾರೂ ಇಲ್ಲ ಅಂತ ಹೇಳಿ ಆ ಹುಚ್ಚು ಸನ್ಯಾಸಿನ ತಳ್ಳಿದೆ ಅಲ್ಲಿಂದ ಕರ್ಕೊಂಡು ಹೋಗ್ಬಿಡ್ತಾನೆ. ಆದರೆ ಇಲ್ಲಿ ಲಕ್ಷ್ಮಿಗೆ ಹೋಗೋಕ್ಕೂ ಕೂಡ ಆಗ್ತಿಲ್ಲ, ಅವಳಿಗೆ ತುಂಬ ಪೇನ್ ಆಗ್ತದೆ. ಅದ್ರ ಜೊತೆಗೆ ಕೀರ್ತಿ ಕೀರ್ತಿ ಕೀರ್ತಿ, ಜಸ್ಟ್ ಕೀರ್ತಿ ಎಲ್ಲಿದ್ದಾರೆ, ಏನು ಮಾಡ್ತಿದ್ದಾರೆ, ಖಂಡಿತ ಅವ್ರು ಈ ರೀತಿ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಏನೂ ಆಗಿದೆ, ಕೀರ್ತಿ ಕಾಣಿಸ್ತಿಲ್ಲ, ಎಲ್ಲಿರ್ಬೋದು, ಎಲ್ಲಿ ಹೋಗಿದ್ರ ಕೀರ್ತಿ ಅವರೇ, ಬರೀ ಕೀರ್ತಿ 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 ಅಂತಾನೆ ನೆನ್ಪು ಮಾಡ್ಕೊಂಡಿದ್ದೆ. ಈ ಕಡೆ ಹಾಗೆ ಪ್ರಜ್ಞೆ ತಪ್ಪಿಟ್ಟು ಕುಸ್ತೋಗ್ಬಿಡ್ತಾಳೆ ಲಕ್ಷ್ಮಿ ಕೂಡ. ಈ ಕಡೆ ಅವಳು ಕುಸ್ತು ಪ್ರಜ್ಞೆ ತಪ್ಪೋಕ್ಕೂ ಆ ಕಡೆ ಜೀವ ಕೀರ್ತಿ ಜೀವ ಬಿಡುವುದಕ್ಕೂ ಸಮಯ ಒಂದೇ ಆಗತ್ತೆ. ಹಾಗಿದ್ರೆ ನಿಜವಾಗ್ಲೂ ಕೂಡ ಅಲ್ಲಿ ಕೀರ್ತಿ ಸತ್ತು ಹೋಗ್ಬಿಟ್ಲಾ? ಖಂಡಿತ ಆ ಒಂದು ಪ್ರಪಾತದಿಂದ ಬಿದ್ದು ಕೀರ್ತಿ ಹಾಗೆ ಕಣ್ಮುಚ್ಚಿದ್ದು ನಿಜ, ರಕ್ತ ಸುರಿತಿರೋದು ನಿಜ. ಆದರೆ ಯಾರು ಗೊತ್ತು, ಅದೃಷ್ಟ ಚೆನ್ನಾಗಿದ್ದು ಕಾವೇರಿಯ ಕರ್ಮಕಾಂಡ ಕರ್ಮಗಳು ಜಾಸ್ತಿ ಆಯಿತು ಪಾಪಕೂಪ ಅಂತ ಹೇಳಿದ್ರೆ ಕೀರ್ತಿ ಜೀವ ಬದುಕಲೂಬಹುದು. ಆಕೆ ಯಾರದೇ ತಪ್ಪು ಮಾಡಿಲ್ಲ, ತಪ್ಪು ಮಾಡದೆ ಇನ್ಯಾರೋ ಕುತಂತ್ರಕ್ಕೆ ಬಲಿಯಾಗಿದ್ದಾಳೆ. ಅಂದಮೇಲೆ ದೇವರು ಕೀರ್ತಿನ ಕಾಪಾಡೇ ಕಾಪಾಡ್ತಾನೆ. ಬಟ್ ಅದಕ್ಕೂ ಕೂಡ ಒಂದು ಸಮಯ ಬರಬೇಕಾಗತ್ತೆ. ಈ ಕಡೆ ಬೊಂಬೆ ಆಡ್ಸೋರು ಬಂದಿದ್ದಾರೆ. ಅತ್ತ ಕಡೆ ಆ ವ್ಯಕ್ತಿ, ಅನಾಮಿಕ ವ್ಯಕ್ತಿ ಕೀರ್ತಿ ಆಡಿದ ಮಾತುಗಳನ್ನ ನೆನಪು ಮಾಡ್ಕೋತಾರೆ. ಆ ಒಂದು ಕ್ಯಾಮ್ ಹತ್ರ ಹೋಗ್ತಾರೆ. ನಿಮ್ಮ ಎಲ್ಲ ಕರ್ಮಕಾಂಡ ನೀವೇನೇನು ಮಾಡ್ತಿದ್ರ ಎಲ್ಲ ಕೂಡ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗ್ತದೆ ಅಂತ ಹೇಳಿದ್ದನ್ನು ನೆನಪು ಮಾಡ್ಕೋತಾರೆ. ತಳ್ಳಿದ್ದು ದಬ್ಬಿದ್ದು ಎಲ್ಲವೂ ಕೂಡ ನೆನಪು ಮಾಡ್ಕೊಂಡಿದ್ದೆ. ಈ ಒಂದು ಕ್ಯಾಮ್ರಾದಲ್ಲಿ ಎಲ್ಲ ಸರಿಯಾಗಿದೆ ಅಂತ ಗೊತ್ತಾಗುತ್ತೆ. ಆ ಕ್ಯಾಮ್ರಾನ ತನ್ನ ಕೈವಶ ಮಾಡ್ಕೋತಾರೆ. ಅಲ್ಲಿ ಬೊಂಬೆ ಆಡ್ಸೋರು ಕೂಡ ಕಾವೇರಿ ನಿನ್ನನ್ನು ಉಳುಕಾಲ ಇನ್ನಿಲ್ಲ, ಯಾರೂ ಕೂಡ ನಿನ್ನ ಉಳಿಸೋದಕ್ಕೂ ಸಾಧ್ಯ ಇಲ್ಲ, ಯಾಕಂದ್ರೆ ನಿನ್ನ ಪಾಪ ಕೂಪಗಳು ಜಾಸ್ತಿ ಆಗಿದೆ, ತುಂಬಿದ್ದು ಕೂಡ ತುಳುಕೋದಿಲ್ಲ ಹೇಗೋ ಹಾಗೆ ಪಾಪದ ಕೂಡ ತುಂಬಿಕೊಂಡಿದೆ ಅಂತ ಹೇಳಿದ್ಮೇಲೆ ಖಂಡಿತ ಆ ಕಾಲಾಗ್ನಿ ಅಂತಕ್ಕಂಥದ್ದು ನಿನಗೋಸ್ಕರ ತೆರೆದು ಕಾಯ್ತಿದೆ. ಎರಡನೇ ಬಾರಿ ರಕ್ತನ ಕೈಗೆ ಹಚ್ಕೊಂಡಿದ್ಯಾ, ಜೊತೆಗೆ ಇನ್ಯಾರು ಉಳ್ಸೋಕ್ಕಾಗತ್ತೆ ನಿನ್ನ? ಇವತ್ತು ಕಾಲಾಗ್ನಿ ಕಾಲ ಅಂತಕ್ಕಂಥದ್ದು ಕೈ ಕಟ್ಟಿ ಕೂತಿರ್ಬಹುದು, ಆದರೆ ನಿನ್ನ ಪಾಪದ ಕೂಡ ಅಂತಕ್ಕಂಥದ್ದು ಆಲ್ರೆಡಿ ತುಂಬಿ ತುಳುಕ್ತಿದೆ ಅಂತ ಹೇಳಿದ್ಮೇಲೆ ನಿನ್ನ ಬದುಕಿಸೋಕೆ ಸಾಧ್ಯನ ಯಾರಿಂದನಾರು? ನಿನ್ನ ಸರ್ವನಾಶ ಅನ್ನೋದಂತೂ ಕಟ್ಟಿಟ್ಟ ಬುತ್ತಿ. ಪ್ರಳಯ ಆಗ್ತದೆ. ಆದರೆ ಪ್ರಳಯ ಆಗಬೇಕು ಅಂತ ಹೇಳಿದ್ರೆ ಕಲ್ಲಿನ ಕೋಳಿನೇ ಕೂಗ್ಬೇಕಾಗಿಲ್ಲ. ನಿನ್ನ ಪಾಪ ಕೂಪಗಳು ನೆಲಕ್ಕೆ ಬಡಿದು ಚಾಚ್ಕೊಂಡು ಕೂತಿದೆ ಅಂತ ಅಂದಮೇಲೆ ಆ ಒಂದು ಪ್ರಳಯ ಅಂತಿಂತ ಪ್ರಳಯ ಆಗಿರೋದಿಲ್ಲ. ಕಾಲಾಗ್ನಿ ಅಂತಕ್ಕಂಥದ್ದು ಚಾಚ್ಕೊಂಡಿರ್ತಕ್ಕಂಥ ಪ್ರಳಯ ಆಗಿದೆ. ಅದಕ್ಕೆ ಒಮ್ಮೆಲೆ ಸಿಕ್ಕಿ ನೀನು ಬಗ್ಗು ಬಡಿಲೇಬೇಕಾಗತ್ತೆ ಅಂತ ಹೇಳ್ತಿದ್ದಾರೆ ಇಲ್ಲಿ ಬೊಂಬೆ ಆಡ್ಸೋರು. ತದನಂತರ ಮನೆ ಹತ್ರ ಈ ಕಡೆ ಬಂದಿದ್ದೆ ವೈಷ್ಣವ್, ಅಮ್ಮ, ಸುಪ್ರೀತಾ ಹಾಗೆ ಅಪ್ಪ ಇದ್ದಾಗ ಇಲ್ಲಿ ನೇರ ನೇರವಾಗಿ ಕಾವೇರಿಯನ್ನ ಪ್ರಶ್ನೆ ಮಾಡೋಕೆ ಮುಂದಾಗ್ತಿದ್ದಾರೆ. ಆ ಕಡೆ ಲಕ್ಷ್ಮಿ ಬೆಡ್ ಮೇಲೆ ಮಲ್ಕೊಂಡಿದ್ರೆ ಗಂಗಕ್ಕ ಅಜ್ಜಿ ಇಬ್ರು ಕೂಡ ಅಲ್ಲೇ ಇದ್ದಾರೆ. ಈ ಲಕ್ಷ್ಮಕ್ಕ ನೋಡ್ತಿದ್ರೆ ಸೀತಾಮಾತೆ ಅಂತಾನೆ ಅನ್ನಿಸ್ಬಿಡುತ್ತೆ. ಕೀರ್ತಿ ಕರಿಯೋದಂತೆ, ಕೀರ್ತಿ ಅಕ್ಕ ಇವ್ರು ಹೋಗೋದಂತೆ, ಇನ್ನೇನು ಆಗೋದಂತೆ. ಇದೇ ಆಗೋಯ್ತು. ಏನಾಗಿದೆ ಈ ಲಕ್ಷ್ಮಕ್ಕಂಗೆ, ಏನಾಗ್ತಿದೆ ಅಂತಾನೆ ಗೊತ್ತಾಗ್ತಿಲ್ಲ. ಜೊತೆಗೆ ಈ ಮನೇಲಿ ಏನಾಗಿದೆ ಯಾರು ಕೂಡ ಪ್ರಶ್ನೆ ಮಾಡಲ್ವಲ್ಲ, ಅದಕ್ಕೆ ಇಷ್ಟೆಲ್ಲ ಆಗ್ತಿದೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಆ ಮಂತ್ರವಾದಿನ ಕರೆಸ್ಬಿಡ್ಬೇಕು, ದೆವ್ವಭೂತ ಇಟ್ಕೊಂಡಿರ್ಬೋದು ಈ ಮನೇಲಿ ಅಂತ ಗಂಗಕ್ಕ ಹೇಳ್ತಿದ್ದಾರೆ. ಏನಾಗ್ತಿದೆ ಅಂತಾನೆ ಅರ್ಥ ಆಗ್ತಿಲ್ಲ ಅಂತ ಅಜ್ಜಿ ಕೂಡ ವರಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅದರ ನಡುವೆ ಇಲ್ಲಿ ಲಕ್ಷ್ಮಿ ಅಂತೂ ಬೆಡ್ ಮೇಲೆ ಮಲಗಿದ್ದು ಕಾನ್ಶಿಯಸ್ ಇಲ್ಲ, ಆದರೂ ಕೂಡ ಅಲ್ಲೂ ಕೀರ್ತಿಯಲ್ಲಿದ್ದಾರಾ, ಕೀರ್ತಿ ಕೀರ್ತಿ ಕೀರ್ತಿ, ಜಸ್ಟ್ ಕೀರ್ತಿ ಜಪಾನೆ ಮಾಡ್ತಿದ್ದಾರೆ ಲಕ್ಷ್ಮಿ. ಆದರೆ ಆ ಕಡೆ ಕೀರ್ತಿ ಕತೆ ಏನಾಯಿತು ಅಂತಾನೆ ಗೊತ್ತಾಗ್ತಿಲ್ಲ. ತದನಂತರ ಇಲ್ಲಿ ವೈಷ್ಣವ್ ಅಂತೂ ಅಮ್ಮನ ನೇರ ನೇರವಾಗಿ ಪ್ರಶ್ನೆ ಮಾಡ್ತಿದ್ದಾನೆ. ಹೇಳಮ್ಮ, ನೀನು ನಿಜಾನ ಕೀರ್ತಿಗೆ ಮಾತು ಕೊಟ್ಟಿದ್ಯಾ ಮದುವೆ ಮಾಡಿಸ್ತೀನಿ ಅಂತ? ನೀನೇ ಮಾಡಿರೋ ಮದುವೆನ ಮುರಿದು ಅವಳಿಗೆ ನನ್ನ ಜೊತೆ ಮದುವೆ ಮಾಡಿಸ್ತೀನಿ ಅಂತ ಮಾತು ಕೊಟ್ಟಿದ್ಯಾ ಅಂತಂದ್ರೆ ಏನು ಪುಟ ಹೇಳ್ತಿದ್ಯಾ? ನಾನು ಆ ರೀತಿ ಮಾತು ಕೊಡೋಕೆ ಸಾಧ್ಯನಾ? ಏನು ಮಾತಾಡ್ತಿದ್ಯಾ ನೀನು? ನನ್ನ ಮೇಲೆ ನಂಬಿಕೆ ಇಲ್ವಾ ನಿನಗೆ? ನಾನು ಸುಳ್ಳು ಹೇಳ್ತಿದ್ದೀನ ಅಂತ ಹೇಳ್ತಿದ್ರೆ, ಒಮ್ಮೆ ಸುಳ್ಳು ಹೇಳ್ದವರು 100 ಪಟ್ಟು ಸುಳ್ಳು ಹೇಳೋದು ಏನು ಹೆಚ್ಚಲ್ಲ ಅಲ್ವಾ? ಮೂಟೆಗಟ್ಟಲೆ ಬೇಕಾದ್ರೆ ಸುಳ್ಳು ಕತೆ ಕಟ್ಟಬಹುದು, ನಿನ್ನ ಮೇಲೆ ನಂಬೋದಾ ಇಷ್ಟೆಲ್ಲ ಆದ್ಮೇಲೂ ಕೂಡ? ಹೇಳಮ್ಮ, ಮಾತು ಕೊಟ್ಟಿದ್ಯಾ ಅಂತ ಹೇಳ್ತಿದ್ರೆ, ಹೌದು ಹೇಳ್ಬಿಡು ಪುಟ್ಟ, ಆ ಒಂದು ಬೆಟ್ಟದ ತುದಿಲಿ ಇಲ್ಲಿ ಕೀರ್ತಿ ಕಾಣಿಸ್ತಿರ್ಲಿಲ್ಲ, ಅವಳನ್ನೇ ನಾನೇ ಕೊಂದುಬಿಟ್ಟೆ ಅಂತ ಕೂಡ ಹೇಳ್ಬಿಡು ಅಂತ ತಕ್ಷಣ ಎಲ್ಲರೂ ಕೂಡ ಶಾಕ್ ಆಗ್ಬಿಡ್ತಾರೆ. ಏನದು ಅಮ್ಮ, ಇಂಥ ಕೆಲಸ ಕೂಡ ಮಾಡಿಬಿಟ್ಟೆ, ಕೀರ್ತಿನ ಕೊಂದೇ ಬಿಟ್ಯಾ ನೀನು ಅಂತ ವೈಷ್ಣು ಪ್ರಶ್ನೆ ಮಾಡ್ತಿದ್ರೆ ತಬ್ಬಿಬ್ಬಾಗ್ಬಿಡ್ತಾರೆ, ಎಲ್ಲಿ ನಾನೇ ಹೇಳಿ ಸಿಕ್ಕಾಕೊಂಡ್ಬಿಟ್ಟೆ ಅಂತ. ನಂತರ ಈ ಕಡೆ ಏನು ಮಾತಾಡ್ತಿದ್ಯಾ ವೈಷ್ಣು ಅಂತ ಕೇಳ್ತಿದ್ದಾರೆ. ಅಮ್ಮ, ಇದೇ ರೀತಿ ಮಗ ಅಮ್ಮನ ಮೇಲೆ ಡೌಟ್ ಪಟ್ಟರೆ ಏನು ಮಾಡಬೇಕು ನಾನು, ನೀವಾದರೂ ಹೇಳಿ ಕೃಷ್ಣಕ್ಕ ಅಂತಂತ ಹೇಳ್ತಿದ್ದಾರೆ. ಏನದಕ್ಕೆ ನಿಮ್ಮನ್ನು ಪ್ರಶ್ನೆ ಮಾಡ್ತಿದ್ರೆ ನೀವ್ಯಾಕೆ ಅಣ್ಣನ ಉತ್ತರ ಕೊಡು ಅಂತ ಹೇಳ್ತಿದ್ರ? ನೀವು ಉತ್ತರ ಕೊಡಬೇಕಲ್ವಾ? ವೈಷ್ಣವ್ ಕೇಳ್ತಿರೋ ಪ್ರಶ್ನೆಗೆ ಉತ್ತರ ಕೊಡಿ ಅಂತ ಸುಪ್ರೀತಾ ಹೇಳ್ತಿದ್ರೆ, ಹೌದು ಉತ್ತರ ಕೊಡಬೇಕಲ್ವಾ, ನಿನ್ನ ಮಗ ಕೂಡ ಪ್ರಶ್ನೆ ಮಾಡ್ತಿದ್ದಾನಲ್ವಾ, ಮಗ ಪ್ರಶ್ನೆ ಮಾಡಿ ನಮ್ಮನ್ನ ತಪ್ಪಾಗಿ ತಿಳ್ಕೊಂಡಾಗೆ ಎಷ್ಟು ನೋವಾಗುತ್ತೆ ಅಂತ ಗೊತ್ತಾ, ನೀನು ಯಾಕೆ ಉತ್ತರ ಕೊಡೋದಿಲ್ಲ ಅಂತ ಸುಪ್ರೀತಾ ಅವ್ರಿಗೆ ಮರು ಪ್ರಶ್ನೆ ಹಾಕ್ತಾರೆ ಕಾವೇರಿಯವರು. ಜೊತೆಗೆ ಈ ಗನ್ನು ಇಟ್ಕೊಂಡು ಇವತ್ತು ನಿನ್ನ ಅಮ್ಮನ ಪ್ರಾಣನೇ ಹೋಗ್ಬಿಡ್ತಿತ್ತು ಆ ಕೀರ್ತಿ ಕೈಯಿಂದ. ಅವಳು ಎಂಥ ಹುಚ್ಚಿ ಗೊತ್ತಾ, ನಾನು ತ್ಯಾಗ ಮಾಡಿದ್ದೀನಿ ಹಾಗೆ ಹೀಗೆ ಅಂತ ಹೇಳಿ ನನ್ನ ಮದುವೆ ಮಾಡಿಸು ಅಂತ ಈ ಗನ್ನಿಟ್ಕೊಂಡು ಹೆದರಿಸ್ತಿದ್ದು, ನನ್ನ ಜೀವ ಬದುಕಿರೋದೇ ಹೆಚ್ಚು ಅಂತ ಕಾವೇರಿ ಹೆವಿ ಡ್ರಾಮಾ ಮಾಡ್ತಿದ್ದಾರೆ. ಈ ಕಡೆ ಸುಪ್ರೀತ್ ಅವರಂತೂ ಹೌದಾ ಅದಕ್ಕೆ, ಹಾಗಿದ್ರೆ ನಿಮ್ಮನ್ನೇ ಯಾಕೆ ಕೀರ್ತಿ ಕರಿಬೇಕಾಗಿತ್ತು ಅಂದಾಗ, ಯಾಕೆ ಅಂದರೆ ಗನ್ ಹಿಡಿದು ಎದುರಿಸಿ ಮದುವೆ ಮಾಡಿಸಿ ಅಂತ ಕರೆಯೋದಕ್ಕೆ, ಕೇಳೋದಕ್ಕೆ ಕರೆದಿದ್ಲು ಅಂತ ಹೇಳ್ತಿದ್ದಾರೆ. ಜೊತೆಗೆ ಏನು ಮಾತಾಡ್ತಿದ್ಯಾ ವೈಷ್ಣವ್, ಅಮ್ಮನ ಯಾಕೆ ಪ್ರಶ್ನೆ ಮಾಡ್ತಿದ್ಯಾ? ಅವಳು ಜಾತಕದ ವಿಷಯನೇ ಅವಳಿಗೆ ಹೇಳಿರ್ಬೋದು, ಜಾತಕದ ದೋಷ ಇರೋದ್ರಿಂದ ನಿನ್ನ ಮದುವೆ ಆದರೆ ನಿಂಗೆ ತೊಂದರೆ ಆಗುತ್ತೆ ಅಂತ ಆ ವಿಷಯ ಅವಳಿಗೆ ಹೇಳಿ ಮದುವೆನ ನಿಲ್ಲಿಸೋ ಪ್ರಯತ್ನ ಕೂಡ ಮಾಡಿರ್ಬೋದು. ಹಾಗಂದ ಮಾತ್ರಕ್ಕೆ ಅವಳು ನಿನ್ನ ಬಗ್ಗೆ ಈ ರೀತಿಯೆಲ್ಲ ಅನ್ಯಾಯ ಮಾಡ್ತೀಯಾಳೆ ಅಂತ ಹೀಗೆ ಅನ್ಕೋತೀಯ ಅಂತ ಹೇಳ್ತಿದ್ರಪ್ಪ. ನಾನು ಆ ರೀತಿ ಎಲ್ಲ ಮಾತಾಡ್ತಿರೋದು. ಅಮ್ಮ ಆ ರೀತಿ ಮಾಡಿದ್ರಿಂದಾಗಿ ಕೀರ್ತಿ ಯಾವ ರೀತಿ ಆಡ್ತಿದ್ದಾಳೆ ಅಂತ ನೋಡ್ತಿದ್ರ. ಅವಳು ಆ ಥರ ಆಡ್ತಿದ್ದಾಳೆ ಅಂದರೆ ಅದೇ ನಿಜ ಆಗಿರ್ಬಹುದಲ್ವಾ? ಇದು ಮೂವರ ಬದುಕು ಅಲ್ವಾ? ಈ ರೀತಿ ಮಾಡೋದು ಎಷ್ಟು ಸರಿ ಅಂತ ಪ್ರಶ್ನೆ ಮಾಡ್ತಿದ್ದೀನಿ ಅಷ್ಟೇ ಅಂತ ಹೇಳ್ತಿದ್ರೆ, ಆ ರೀತಿ ಎಲ್ಲ ಪ್ರಶ್ನೆ ಮಾಡಬೇಡ ವೈಷ್ಣವ್, ನಿನ್ನಮ್ಮ ಯಾವತ್ತೂ ಕೂಡ ಮಗಂಗೆ ಅನ್ಯಾಯ ಮಾಡೋಕೆ ಮುಂದಾಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಆದರೂ ಕೂಡ ಇಲ್ಲಿ ವೈಷ್ಣವ್ಗೆ ಏನು ಮಾತಾಡಬೇಕು ಅಂತ ತೋಚ್ತಿಲ್ಲ. ಈ ಕಡೆ ಸುಪ್ರೀತ್ ಅವ್ರಿಗಂತೂ ತುಂಬ ಚೆನ್ನಾಗಿ ಗೊತ್ತು, ತನ್ನ ಅದಕ್ಕೆ ಏನೋ ಮಾಡಿದ್ದಾರೆ, ಮಹಾನ್ ನಾಟಕ ಮಾಡ್ತಿದ್ದಾರೆ. ಲಕ್ಷ್ಮಿಗೆ ಒಂದು ಸಣ್ಣ ಸುಳಿವು ಗೊತ್ತಾದರೂ ಕೂಡ ಖಂಡಿತ ಅವಳಂತೂ ಇವ್ರನ್ನ ಉಳಿಸೋದಿಲ್ಲ ಅಂತ. ಈ ಕಡೆ ಕಾವೇರಿ ಅವರಂತೂ ನನ್ನ ಮಾತನ್ನ ನಂಬು ಪುಟ್ಟ, ನಾನಂತ ಕೆಲಸ ಮಾಡಿಲ್ಲ, ನಾನು ನಿಜವಾಗ್ಲೂ ತಪ್ಪು ಮಾಡಿಲ್ಲ, ಅವಳು ಅನ್ಕೊಂಬಿಡ್ತಾಳೆ ದೋಷ ಗೊತ್ತಾಯಿತು, ನಾನು ಬಿಟ್ಟು ಹೋಗಿದ್ದೀನಿ, ಸ್ಯಾಕ್ರಿಫೈಸ್ ಮಾಡಿದ್ದೀನಿ, ಹಾಗೆ ಹೀಗೆ ಅಂತ ಹುಚ್ಚಿ ಥರ ಆಡ್ತಿದ್ದಾಳೆ, ಅವಳು ಹುಚ್ಚಾಟಕ್ಕೆ ಮಿತಿನೇ ಇಲ್ಲ ಅಂತ ಹೇಳ್ತಿದ್ರೆ, ಈ ಕಡೆ ಕೃಷ್ಣಕಾಂತ್ ಅವ್ರು ಕೂಡ ನನಗೆ ರೌಡಿಗಳೇ ಹೇಳ್ತಿದ್ದಾರೆ, ಆ ಕೀರ್ತಿ ಏನೆಲ್ಲ ಮಾಡಿದಾಳೆ ಎಲ್ಲ ಕೂಡ ಅವಳು ಏನು ಅಂತ ಗೊತ್ತಿತ್ತು, ಈಗ ಅವಳ ಪರವಾಗಿ ಈ ರೀತಿ ನಿಂತು ಮಾತಾಡ್ತಿದ್ಯಲ್ಲ ವೈಷ್ಣು ಅಂತ ಹೇಳ್ತಿದ್ದಾರೆ ಇಲ್ಲಿ ಕೃಷ್ಣಕಾಂತ್ ಅವರು. ಆದರೆ ಇಲ್ಲಿ ಇಲ್ಲ, ಕೀರ್ತಿಗೆ ಮಾತು ಕೊಟ್ಟಿದ್ದು ಕಾವೇರಿ ನಿಜ ಅಂತ ಹೇಳಿ ಕಾರುಣ್ಯ ಅವರು ಮನೆಗೆ ಬಂದು ಹೇಳ್ತಿದ್ದಾರೆ. ಈ ಮಾತನ್ನು ಕೇಳಿದ ಎಲ್ಲರೂ ಕೂಡ ಶಾಕ್ ಆಗ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಕಾರುಣ್ಯ ಅವರು ಸತ್ಯ ಹೇಳೋಕೆ ಮುಂದಾಗ್ತಿದ್ದಾರೆ. ಇಲ್ಲಿ ವೈಷ್ಣವ್ಗೆ ಆಲ್ರೆಡಿ ಅಮ್ಮನ ಮೇಲೆ ಡೌಟ್ ಬಂದಿದೆ. ಹಾಗಿದ್ರೆ ಈ ಒಂದು ಸತ್ಯ ಗೊತ್ತಾದ್ರೆ ವೈಷ್ಣವ್ ರಿಯಾಕ್ಷನ್ ಹೇಗಿರ್ಬೋದು, ವೈಷ್ಣವ್ ರಿಯಾಕ್ಷನ್ ಹೇಗಿರುತ್ತೆ? ಕೀರ್ತಿ ದೋಷದಿಂದ ವೈಷ್ಣವ್ನ ಬಿಟ್ಟು ಹೋಗಿದ್ದ, ಅಥವಾ ಇಲ್ಲಿ ಬಿಟ್ಟು ಹೋದ್ರೆ ವೈಷ್ಣವ್ ಜೀವ ಉಳಿಯುತ್ತೆ ಅಂತ ತ್ಯಾಗ ಮಾಡಿದ್ದ? ಈ ಒಂದು ಸತ್ಯ ವೈಷ್ಣವ್ಗೆ ಇನ್ನೂ ಕೂಡ ಗೊತ್ತಾಗ್ಲೇ ಇಲ್ವಾ? ನಿಜವಾಗ್ಲೂ ಕೂಡ ಗೊಂದಲದಲ್ಲಿ ಇರ್ತಾರೆ. ಒಮ್ಮೆ ಗೊತ್ತಾಗಿದೆ ಅನ್ನೋ ರೀತಿ ನಡ್ಕೋತಾರೆ, ಇನ್ನೊಮ್ಮೆ ಏನು ಗೊತ್ತೇ ಇಲ್ವೇನೋ ಆ ರೀತಿ ನಡ್ಕೋತಿದ್ದಾರೆ. ಜೀವದ ದೋಷ ಅನ್ನೋ ಸತ್ಯ ಗೊತ್ತಿಲ್ವಾ ವೈಷ್ಣವ್ಗೆ ಅನ್ನೋ ಪ್ರಶ್ನೆ ನಮ್ಮಲ್ಲಿ ಕೂಡ ಮೂಡತ್ತೆ. ಹಾಗಿದ್ರೆ ಏನಾಗ್ತಿದೆ ಇಲ್ಲಿ ವೈಷ್ಣವ್ಗೆ? ಕೀರ್ತಿ ನನ್ನ ಪ್ರಾಣಕ್ಕಿಂತ ಪ್ರಾಣವಾಗಿ ಪ್ರೀತಿ ಮಾಡ್ತಿದ್ಲು, ನನ್ನ ಜೀವ ಉಳಿಸೋದಕ್ಕೆ ನನ್ನೇ ತ್ಯಾಗ ಮಾಡಿದ್ಲು ಅನ್ನೋ ಒಂದು ಸಣ್ಣ ಕನ್ಸನ್ ಕೂಡ ಕಾಣಲ್ವಾ ಕೀರ್ತಿ ಮೇಲೆ? ನಿಜವಾಗ್ಲೂ ಆಕೆ ಮದುವೆ ಆದಮೇಲೆ ಮದುವೆ ಮಾಡಿಸ್ಬೇಕು ಅಂತ ಬಯಸಿದ್ದು ತಪ್ಪಾಗಿರಬಹುದು. ಯಾಕಂದರೆ ಅವ್ರು ಮಾತು ಕೊಟ್ಟಿದ್ಲು, ಹುಚ್ಚಾಟ, ವೈಷ್ಣವ್ನ ತುಂಬ ಪ್ರೀತಿ ಮಾಡ್ತಾಳೆ, ಇನ್ನೋಸೆನ್ಸ್ ಆಗಿ ಅದನ್ನು ಕೇಳಿರಬಹುದು. ಹಾಗಂದ ಮಾತ್ರಕ್ಕೆ ವೈಷ್ಣವ್ಗೆ ಕೀರ್ತಿ ಮೇಲೆ ಮೋಸ ಮಾಡಿದ್ಲು ಅನ್ನೋ ಕೋಪ ಆಯಿತು, ಆದರೆ ಈಗ ತ್ಯಾಗ ಮಾಡಿದ್ಲು ಅನ್ನೋ ಪ್ರೀತಿ ಬರತ್ತಾ? ಆದರೆ ಕೀರ್ತಿನೇ ವೈಷ್ಣವ್ಗೆ ಲಕ್ಷ್ಮಿನ ಬಿಟ್ಟು ಹೋಗ್ತಾಳೆ, ಕತೆ ಎತ್ತ ಸಾಗಬಹುದು. ಆದರೆ ಕೀರ್ತಿ ಆ ಕಡೆ ದುರ್ಮರಣ ಹೊಂದಿದಾಳೆ. ಹಾಗಿದ್ರೆ ಕೀರ್ತಿ ಬದುಕು ಬರೋಕ್ ಸಾಧ್ಯನೇ ಇಲ್ವಾ? ಕಾವೇರಿ ಕರ್ಮಕಾಂಡ ಅನಾಮಿಕ ವ್ಯಕ್ತಿ ಕೈಲಿದೆ. ಏನಾಗ್ಬೋದು, ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಕ್ಷಿಗೋಸ್ಕರ ವೀಚ್ ಮಾಡೋದನ್ನು ಮರಿ.